ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ ಈಗಾಗಲೇ ಈ ನಮ್ಮ ಉತ್ತರ ಕರ್ನಾಟಕ ಭಾಗದ ಇವತ್ತು ವೇದಿಕೆ ಮೇಲೆ ವಿರಾಜಮಾನರಾದ ಎಲ್ಲ ಪೂಜ್ಯ ಶ್ರೀಗಳಿಗೆ ಹೋರಾಟದ ಸಮಿತಿಯ ವತಿಯಿಂದ ಹಾಗೂ ಸಂತ್ರಸ್ತರ ವತಿಯಿಂದ ನಾನು ಎಲ್ಲ ಪೂಜನಿಗೆ ಈ ಸಂದರ್ಭದಲ್ಲಿ ಸ್ವಾಗತಪಡಿಸುತ್ತೇನೆ ನಮ್ಮ ಸಮಾಜದ ಕಲ್ಪನೆಯನ್ನು ಕಟ್ಟಲು ಎಲ್ಲವನ್ನು ಎಲ್ಲರಿಗೂ ಸಿಗಬೇಕು ಸಮಪಾಲು ಸಮಪಾಲು ಎನ್ನುವಂತ ನಿಟ್ಟಿನಲ್ಲಿ ಅವತ್ತು ಸರಣಿ ದ್ರವರಿ ಆದರೆ ಇವತ್ತು ಉತ್ತರ ಕರ್ನಾಟಕ ಭಾಗದ ಸ್ತ್ರೀ ಜನಗಳು ಎಲ್ಲರೂ ಸೇರಿ ಸ್ತ್ರೀಗಳು ಸೇರಿ ಮತ್ತೊಂದು ಗಂಗಾಲದ ಮಾದರಿಯ ಕ್ರಾಂತಿಯನ್ನ ಆಡಳಿತೆಯನ್ನ ಸ್ವಾಗತ ಮಾಡ್ತಾ ಮಾಡ್ತಾ ಈಗ ವೇದಿಕೆ ಮೇಲೆ ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ ಬಂದವರು ಹೀಗಾಗಿ ಅವರೆಲ್ಲರಿಗೂ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಅನ್ನದಾತನ ಕರೆಗೆ ಒಟ್ಟು ಅನ್ನದಾತನ ಕಣ್ಣೀರು ವಹಿಸುವ ಒಂದು